ನಾನು ಪ್ರಪ್ರಥಮ ಈ ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೆಡರೇಷನ್ ಪ್ರಾರಂಭ ಆದಾಗ ಬಸವ ಸಮಿತಿಯಲ್ಲಿ ನನ್ನ ನೆನಪಿದೆ. ಆವಾಗ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪೂಜ್ಯ ಸುತ್ತೂರು ಶ್ರೀಗಳ ನೇತೃತ್ವದಲ್ಲಿ ಅಲ್ಲಿನೂ ಕೂಡ ನಾನು ಭಾಗವಹಿಸಿದೆ. ಇವತ್ತು ಸುಮಾರು 2016 ಅಲ್ಲ, 13, ಅಂದ್ರೆ ಆಲ್ಮೋಸ್ಟ್ 11 ವರ್ಷ ಮೇಲಾಯ್ತು ಈಗ. ಯಶಸ್ವಿಯಾಗಿ ಇವತ್ತೊಂದು ದಿವಸ ಈ ಇಂಟರ್ನ್ಯಾಷನಲ್ ಲಿಂಗಾಯತ್ ಫೋರಮ್ ಇವತ್ತು ತನ್ನ ಕಾರ್ಯನಿರ್ವಹಿಸ್ಕೊತ ಬಂದು ಇವತ್ತು ವೀರಶೈವ ಲಿಂಗಾಯತ ಸಮುದಾಯದ ಏನು ಯುವಕರಿದ್ದಾರೆ, ಯುವತಿಯರಿದ್ದಾರೆ, ಸಹೋದರ ಸಹೋದರಿಯರಿಗೆ ಮಾರ್ಗದರ್ಶನ ಮಾಡೋ ಮೂಲಕ ಅವರಿಗೆ ಉದ್ಯೋಗ, ಉದ್ಯೋಗಕ್ಕಿಂತ ಜಾಸ್ತಿ ಅವರು ಸ್ವತಃ ಉದ್ಯಮಿ ಆಗಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನ, ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ತನ್ನದೇ ಆದಂಥ ಭವ್ಯ ಒಂದು ಇತಿಹಾಸ ಇದೆ. ಇವತ್ತು ನಮ್ಮ ಸುಭಾಷ್ ಆಡಿಯವರು ಮಾತನಾಡ್ತಿದ್ರು, ಶೈಕ್ಷಣಿಕವಾಗಿ ನಾವು ಮುಂದುವರಿಬೇಕು, ಸಾಮಾಜಿಕವಾಗಿ, ಆರ್ಥಿಕವಾಗಿ. ಇವತ್ತು ನಮ್ಮ ಮಠ ಮಾನ್ಯಗಳ ಕೊಡುಗೆ ಏನಿದೆ, ಅನೇಕ ಸಂಘ ಸಂಸ್ಥೆಗಳ ಕೊಡುಗೆ ಇವತ್ತು ನಮ್ಮ ಸಮಾಜಕ್ಕಿರೋದ್ರಿಂದ ನಾವು ಶೈಕ್ಷಣಿಕವಾಗಿ ಇವತ್ತು ಸಹ ಮುಂದೆ ಬಂದಿದ್ದೀವಿ, ಸಾಮಾಜಿಕವಾಗಿ ಮುಂದೆ ಬಂದಿದ್ದೀವಿ, ಆರ್ಥಿಕವಾಗಿ ಮುಂದೆ ಬಂದಿದ್ದೀವಿ. ಹಳೆ ಮೈಸೂರಿನಲ್ಲಿ ಇವತ್ತು ಮೈಸೂರು ಮಹಾರಾಜರು ಮತ್ತು ಸುತ್ತೂರು ಮಠ ಬಹುಶಃ ಈ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡುವ ಮೂಲಕ, ಆ ಕಡೆ ಮಧ್ಯದಲ್ಲಿ ತುಮಕೂರಲ್ಲಿ ಸಿದ್ಧಗಂಗಾ ಮಠ, ಇವು ಇವತ್ತೊಂದು ಸಹ ಶಿಕ್ಷಣ, ವಸತಿ ಹಾಗೂ ದಾಸೋಹದ ಮೂಲಕ, ಅನ್ನವನ್ನು ಕೊಡುವ ಮೂಲಕ ಇವತ್ತೊಂದು ಸಹ ಸಮಾಜದ ಏಳಿಗೆಗಾಗಿ ಪ್ರಯತ್ನಿಸುವಂಥದ್ದು. ಕೇವಲ ನಮ್ಮ ಅಷ್ಟೇ ಸಮಾಜ ಅಲ್ಲ, ಇನ್ನಿತರ ಸಮಾಜಗಳಿಗೂ ಕೂಡ ಇವತ್ತು ಬಡವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಎಲ್ಲರೂ ಕೂಡ ಶಿಕ್ಷಣ ಮತ್ತು ವಸತಿ, ಅನ್ನವನ್ನು ಕೊಡುವಂಥ ಕೆಲಸ ಮಾಡಿದರು. ಇವತ್ತು ನಾವು ನಮ್ಮ ಇತಿಹಾಸವನ್ನು, ಭವ್ಯವಾದ ಇತಿಹಾಸ, ಯಾಕೆ ನಮಗೇನಾಗಿದೆ, ಈ ಉತ್ತರ, ದಕ್ಷಿಣ ಮತ್ತು ಮಧ್ಯ ಕರ್ನಾಟಕ, ನವೀನ್ ಅವರೇ, ನಮಗೆ ಅದು ಲಿಂಕ್ ತಪ್ಪಿದೆ. ಅದು ಯಾವಾಗಲೂ ಕೂಡ ನಾವೇನೋ ಮಾಡಿದ್ರು ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತೀವಿ, ನೀವೇನಾದರೂ ಮಾಡಿದ ಈ ಕಡೆ ದಕ್ಷಿಣ ಕರ್ನಾಟಕ ಮಾಡ್ತೀವಿ. ಎಲ್ಲೋ ಒಂದು ಕಡೆ ಆ ಇದ್ರ ವೃದ್ಧಿ ಆಗ್ಬೇಕು. ಪರಮ ಪೂಜ್ಯ ಶ್ರೀಗಳಲ್ಲಿ ಇವತ್ತು ಸಹ ಹೆಂಗೆ ನಮ್ಮ ಸಿದ್ದೇಶ್ವರ ಶ್ರೀ ಸ್ವಾಮೀಜಿಯವ್ರನ್ನ ಸುತ್ತೂರು ಅಪ್ಪಗಳು ಕರ್ಕೊಂಬಂದು ಇಲ್ಲಿ ಪ್ರವಚನ ಮಾಡೋ ಮೂಲಕ ಇವತ್ತು ಸಿದ್ದೇಶ್ವರ ಅಪ್ಪಗಳು ಇವತ್ತು ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಶ್ರೇಷ್ಠತೆಯನ್ನು ಇವತ್ತು ಕಂಡ್ಕೊಳ್ಳೋಕ್ಕಾಯ್ತು. ಆ ಲಿಂಕ್ ಏನಾಗಿದೆ ಇವತ್ತೊಂದು ದಿವಸ ಅದು ಒಗ್ಗೂಡ್ಬೇಕು. ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅದು ಒಗ್ಗೂಡ್ಬೇಕು. ಇವತ್ತು ಭಾಳಷ್ಟು ವಿಚಾರಗಳು ನಮ್ಮ ಮುಂದಿದ್ದಾವೆ. ಇವತ್ತು ನನಗೆ ಹೇಳಬೇಕಾಗಿದ್ರೆ ಹಿಂದೆ ಈ ಉಪ ಪಂಗಡಗಳ ಬಗ್ಗೆ ಸುಭಾಷ್ ಆಡಿ ಅವರು ಹೇಳ್ತಾ ಇದ್ರು, ವಿಜೇಂದ್ರ ಅವರು ಕೂಡ ಹೇಳ್ತಾ ಇದ್ರು. ಈ ಉಪ ಪಂಗಡಗಳು ಈಗಲ್ಲ, 1902-3ರಲ್ಲಿ ಕೂಡ ಇತ್ತು. ವೀರಶೈವ ಮಹಾಸಭಾ ಪ್ರಾರಂಭ ಮಾಡಬೇಕಾಗಿರೋ ಮುಖ್ಯ ಉದ್ದೇಶ ಅವಾಗ 1902-3ರಲ್ಲಿ ಸಿರಸಂಗಿ ಲಿಂಗರಾಜರು, ಅರ್ತಾಡ್ರ ರುದ್ರಗೌಡರು ಮತ್ತು ನಮ್ಮ ಹಾನಗಲ್ನ ಪರಮ ಪೂಜ್ಯ ಶ್ರೀಗಳು ಅವತ್ತು ಅದನ್ನು ವೀರಶೈವ ಮಹಾಸಭಾ ಕಟ್ಟುವಂಥ ಕಾರಣನೇ ಈ ಒಂದು ಉಪಪಂಗಡಗಳು ಒಗ್ಗೂಡಿಸ್ಲಿಕ್ಕೆ ಅಂತ. ಪ್ರಥಮ ಅಧ್ಯಕ್ಷರಾಗಿ ಸಿರಸಂಗಿ ಲಿಂಗರಾಜರು, ಎರಡನೇ ಅಧ್ಯಕ್ಷರಾಗಿ ಸಿರಸಂಗಿ ಲಿಂಗರಾಜರು ನಮ್ಮ ಅಜ್ಜಿನವರು, ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್, ನಮ್ಮ ತಾಯಿಯವರ ಇದು ಅಂತ. ಆವಾಗ ಸಿರಸಂಗಿ ಲಿಂಗರಾಜರು ಕರೆ ಕೊಡ್ತಾರ, ಇಲ್ಲಿ ಮೈಸೂರು ಮಹಾರಾಜರು, ಸುತ್ತೂರು ಸ್ವಾಮೀಜಿಯವರು ಈ ಭಾಗದಲ್ಲಿ, ಆ ಕಡೆ ಸಿದ್ಧಗಂಗಾ ಮಠ, ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ನಾವು ಈ ಮೈಸೂರು ರಾಜಧಾನಿ ಮುಂಬೈ ಪ್ರಾಂತದಲ್ಲಿದ್ದೀವಿ, ಆ ಕಡೆ ಹೈದರಾಬಾದ್ ಕರ್ನಾಟಕ ಪ್ರಾಂತದಲ್ಲಿದ್ದೀವಿ. ಆವಾಗ ಪ್ರಥಮ ಮಹಾಧಿವೇಶನ, ಎರಡನೇ ಮಹಾಧಿವೇಶನದಲ್ಲಿ ಇವತ್ತು ಸಿರಸಂಗಿ ಲಿಂಗರಾಜರು, ಅರ್ತಾಳ ರುದ್ರಗೌಡರು ಒಂದು ಕರೆ ಕೊಡ್ತಾರೆ ಇವತ್ತಿನ ಸಮಾಜಕ್ಕೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ನೀವು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕು ಅಂತ.